ಇವತ್ತಿನ ಒಂದು Mudranjali ಕಾರ್ಯಕ್ರಮಕ್ಕೆ ನಾನು ವಿಶೇಷವಾದಂಥ ಒಂದು ಮುದ್ರೆನ ಹೇಳ್ಕೊಡ್ತೀನಿ. ಆ ಮುದ್ರೆ ಏನು ಅಂತಂದ್ರೆ ಶಕ್ತಿ ಮುದ್ರೆ ಅಂತ. ಇದನ್ನು ಶಕ್ತಿ ಚಾಲಿನಿ ಮುದ್ರೆ ಅಂತಲೂ ಕೂಡ ಕರೀತಾರೆ. ಏನಿಲ್ಲ, ಇದು ಯಾವ ರೀತಿ ಮಾಡೋದನ್ನು ಅಂತ ಸ್ವಲ್ಪ ತಿಳ್ಕೊಳ್ಳಿ. ನಾವು ಮೊದಲು ಆದಿ ಮುದ್ರೆಯನ್ನ ಮಾಡಬೇಕು. ಆದಿ ಮುದ್ರೆ ಅಂತಂದ್ರೆ ನಿಧಾನವಾಗಿ ಬೆರಳನ್ನ, ಈ ಹೆಬ್ಬೆರಳನ್ನ ಕಿರುಬೆರಳಿನ ಬುಡಕ್ಕೆ ತಾಗಿಸಬೇಕು. ತಾಗಿಸಿ ಎರಡೂ ಕೈಗಳನ್ನ ಮುಷ್ಟಿ ಮಾಡಬೇಕು ನೋಡಿ ಈ ತರ. ಆಮೇಲೆ ನಾವೇನ್ ಮಾಡ್ಬೇಕು, ಇದನ್ನ ಸಂಯುಕ್ತ ಮುದ್ರೆ ಅಂತ ಕರೀತಾರೆ. ಅಂತಂದ್ರೆ ಎರಡು ಕೈಗಳಿಂದ ಸೇರಿಸಿ ಮಾಡುವಂತ ಮುದ್ರೆ. ಫಸ್ಟ್ ಆದಿ ಮುದ್ರೆನ ಇಟ್ಕೋಬೇಕು. ನೋಡಿ, ಶಕ್ತಿ ಎಲ್ಲರಿಗೂ ಬೇಕು, ಯಾರಿಗ್ ಬೇಡ ಹೇಳಿ? ಪ್ರತಿಯೊಂದು ಅಣು ರೇಣು ತೃಣ ಕಾಷ್ಟಗಳಿಗೂ ಕೂಡ ಶಕ್ತಿ ಅನ್ನೋದಿದ್ರೆ ಮಾತ್ರ ಅದು ಚಲನೆ ಆಗ್ತಾ ಬರುತ್ತೆ, ಆಯ್ತಲ್ಲ? ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಈ ಎರಡು ಫಸ್ಟ್ ಮುಷ್ಟಿ ಮಾಡಬೇಕು. ಈ ಮುಷ್ಟಿ ಮಾಡಿದ ನಂತರ ಎರಡನ್ನ ಹೀಗೆ ಸೇರಿ ತಾಗಿಸಬೇಕು, ನಿಧಾನವಾಗಿ ತಾಗಿಸಬೇಕು. ನಿಧಾನವಾಗಿ ಕಿರುಬೆರಳನ್ನ ಒಂದಕ್ಕೊಂದು ತೆಗೆದು ನಾವೇನ್ ಮಾಡಬೇಕು, ಹೀಗೆ ಸೇರಿಸಬೇಕು. ಆಮೇಲೆ ಉಂಗುರದ ಬೆರಳನ್ನ ಸೇರಿಸಿ ತಾಗಿಸಬೇಕು, ಆಯ್ತಲ್ಲ? ಈಗ ಇದು ಶಕ್ತಿ ಮುದ್ರೆ ಆಗುತ್ತದೆ. ಇದರಿಂದ ಹಲವಾರು ರೀತಿಯಾದಂಥ ಒಂದು ಕಾಯಿಲೆಗಳು ಗುಣ ಆಗ್ತಾ ಬರುತ್ತೆ. ಏನಿಲ್ಲ, ತುಂಬಾ ಸಿಂಪಲ್ಲು. ನೀವು ಈ ಪ್ರೋಗ್ರಾಮ್ ಮಾಡ್ತಾ ಮಾಡ್ತಾನೆ ಒಂದು ಅರ್ಧ ಗಂಟೆ ಇದನ್ನ ನೋಡ್ತಾ ನೋಡ್ತಾ ನೀವು ಮಾಡ್ಬಿಡ್ಬೋದು. ಏನಿಲ್ಲ, ಫಸ್ಟು ಹೆಬ್ಬೆರಳನ್ನ ಕಿರುಬೆರಳಿನ ಬುಡಕ್ಕೆ ತಾಗಿಸಬೇಕು. ಆಮೇಲೆ ಸಂಪೂರ್ಣವಾಗಿ ಮುಚ್ಚಬೇಕು. ಈ ಮುಚ್ಚಿದ ನಂತರ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನಿಧಾನವಾಗಿ ಒಂದು ಕೈಯಿಂದ ಇನ್ನೊಂದು ಬಲಗೈಯಿಂದ ಮತ್ತೆ ಎಡಗೈಯನ್ನ ತಾಗಿಸಬೇಕು. ನಿಧಾನವಾಗಿ ಕಿರುಬೆರಳನ್ನ ಒಂದಕ್ಕೊಂದು ತಾಗಿಸಬೇಕು. ಆಮೇಲೆ ಉಂಗುರದ ಬೆರಳನ್ನ ಒಂದಕ್ಕೊಂದು ತಾಗಿಸಬೇಕು. ಹೀಗೆ ಮಾಡಿದಾಗ ಇದು ಶಕ್ತಿ ಮುದ್ರೆ ಆಗುತ್ತದೆ. ಈ ಶಕ್ತಿ ಮುದ್ರೆಯಿಂದ ಅನೇಕ ರೀತಿಯಾದಂತ ಒಂದು ಕಾಯಿಲೆಗಳು ಗುಣ ಆಗ್ತಾ ಬರುತ್ತೆ. ಮೊದಲನೇದಾಗಿ ಏನು ಅಂತಂದ್ರೆ ಸ್ತ್ರೀಯರಿಗೆ ಋತುಸ್ರಾವದ ತೊಂದರೆಗಳು ದೂರ ಆಗ್ತಾ ಬರುತ್ತೆ ಈ ಒಂದು ಮುದ್ರೆ ಮಾಡೋದ್ರಿಂದ. ಯಾಕಂದ್ರೆ ಈ ಒಂದು ಕಿರುಬೆರಳಿನಲ್ಲಿ ವರುಣತತ್ವ ಅನ್ನೋದಿರುತ್ತೆ, ಮತ್ತೆ ಈ ಒಂದು ಉಂಗುರದ ಬೆರಳಲ್ಲಿ ಪೃಥ್ವಿತತ್ವ ಅನ್ನೋದಿರುತ್ತೆ. ಇನ್ನು ಮಿಕ್ಕೆಲ್ಲಾ ಬೆರಳುಗಳು ಅಲ್ಲಿರುವಂತ ಅಗ್ನಿ, ವಾಯು, ಆಕಾಶ ಮುದ್ರೆಗಳು ತತ್ವ ಸ್ವಲ್ಪ ತಗ್ಗಿ ಏನಾಗಿರುತ್ತೆ, ಮುಷ್ಟಿ ಮುದ್ರೆ. ಮುಷ್ಟಿ ಮುದ್ರೆ ಮಾಡಿದ್ರೆ ನಿಮ್ಗೇನಾಗುತ್ತೆ, ಯಾವುದೇ ರೀತಿಯಾದಂತ ಒಂದು ನರ ದೌರ್ಬಲ್ಯ ಆಗ್ಲಿ, ಎಲ್ಲ ರೀತಿಯಾದಂತ ಒಂದು ಸಮಸ್ಯೆಗಳು, ನರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಗುಣ ಆಗ್ತಾ ಬರುತ್ತೆ. ಇದರಲ್ಲಿ ಕಿರುಬೆರಳು ಮತ್ತೆ ಉಂಗುರದ ಬೆರಳು ಎತ್ತಿದಾಗ ಹೆಂಗಸರಿಗೆ ಋತುಸ್ರಾವದ ಒಂದು ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ಋತುಸ್ರಾವ ಆಗದಿದ್ರು ಕೂಡ ಈ ಒಂದು ಮುದ್ರೆ ಮಾಡೋದ್ರಿಂದ ನಮ್ಗೆ ಆ ರೀತಿಯ ಒಂದು ಸಮಸ್ಯೆಗಳು ಗುಣ ಆಗ್ತಾ ಬರುತ್ತೆ. ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟಂತ ಕಾಯಿಲೆಗಳಾದಂತಹ ಹೊಟ್ಟೆ ನೋವಾಗಿರ್ಬೋದು, ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಮತ್ತೆ ಹೊಟ್ಟೆಯ ಉಬ್ಬರ ಆಗಿರ್ಬೋದು, ಈ ಒಂದು ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ನೀವೇನ್ ಮಾಡ್ಬೇಕು, ಈ ಒಂದು ಮುದ್ರೆಯನ್ನ ಮಾಡಬೇಕು. ಎಷ್ಟು ನಿಮಿಷ ಮಾಡ್ಬೇಕು ಅಂತಂದ್ರೆ ಜಾಸ್ತಿ ಹೊತ್ತು ಮಾಡಂಗಿಲ್ಲ, 5ರಿಂದ 10 ನಿಮಿಷ ಮಾಡಿದ್ರೆ ಸಾಕು. ಬೇರೆ ಎಲ್ಲ ಚಿಕಿತ್ಸಾ ಮುದ್ರೆಗಳು 25ರಿಂದ 30 ನಿಮಿಷ ಮಾಡಬೇಕು. ಆದ್ರೆ ಈ ಒಂದು ಮುದ್ರೆ ಕೇವಲ 5ರಿಂದ 10 ನಿಮಿಷ ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆಗಳು ದೂರ ಆಗ್ತಾ ಹೋಗುತ್ತೆ. ಇದರಿಂದ ಇನ್ನೂ ಎಷ್ಟೊಂದು ಇದನ್ನ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ನೋಡಿ, ಇನ್ನೊಂದೇನಂತಂದ್ರೆ ಇದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಈ ಒಂದು ಮುದ್ರೆ. ಯಾಕಂದ್ರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತದ್ದು ನೆಮ್ಮದಿ. ಆ ನೆಮ್ಮದಿ ನೋಡಿ, ಎಲ್ಲರೂ ಏನ್ ಮಾಡ್ತಾರೆ, ಏನಕ್ಕೋಸ್ಕರ ದುಡಿಬೇಕು? ನೆಮ್ಮದಿಗೋಸ್ಕರ. ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡೋದು ಏನಕ್ಕೋಸ್ಕರ? ಹಾಯಾಗಿ ಒಂದು ಒಳ್ಳೆ ಮನೆ ಕೊಟ್ಕೊಂಡು ಮಲ್ಕೊಂಡು ಹೆಂಡತಿ ಮಕ್ಳ ಜೊತೆ ಆರಾಮಾಗಿ ಸಂಸಾರ ಮಾಡ್ಕೊಂಡು ಖುಷಿಯಾಗಿರೋದಕ್ಕೋಸ್ಕರ. ಆ ಖುಷಿ ಏನಕ್ಕೆ? ನೆಮ್ಮದಿಗೋಸ್ಕರ ಅಲ್ವಾ? ಅದಕ್ಕೋಸ್ಕರ ನಮ್ಗೆ ನೆಮ್ಮದಿ ಅನ್ನೋದು ಬೇಕು ಮೇಯ್ನು. ನೋಡಿ, ಅದಕ್ಕೆ ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ ತನ್ನೊಳಗಿರ ಮಹಾ ಘನವರಿಯರು ನೋಡ ಅಂತ ಹೇಳ್ತಾರೆ. ಅಂದ್ರೆ ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು ಅಂದ್ರೆ ಹಗಲು ಬೆಳಗ್ಗೆಲ್ಲ ಏನ್ ಮಾಡ್ತಾರೆ, ಹೊಟ್ಟೆಗೋಸ್ಕರ ಊಟಕ್ಕೋಸ್ಕರ ಕಷ್ಟ ಪಡ್ತಾರಂತೆ. ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ. ಊಟ ಸಂಪಾದನೆ ಮಾಡಾಯ್ತು, ಇನ್ನೇನ್ ಸಂಪಾದನೆ ಮಾಡೋ, ಬಟ್ಟೆ, ಶೋಕಿ. ಇರುಳು ನಾಲ್ಕು ಜಾವ ಅಂದ್ರೆ ಅದಕ್ಕೋಸ್ಕರ ಶ್ರಮ ಪಡ್ತಾರೆ, ನೋವನ್ನ ಅನುಭವಿಸ್ತಾರೆ, ಶ್ರಮ ತುಂಬಾ ಕಷ್ಟಪಟ್ಟು ದುಡಿರ್ತಾರೆ. ಅಂದ್ರೆ ಏನಾಯ್ತು ಅಂತಂದ್ರೆ ಅಗಸ ನೀರೊಳಗಿರೋದು ಇದೆಲ್ಲ ಮಾಡೋದು ಏನಕ್ಕೆ ನೆಮ್ಮದಿ. ಆ ನೆಮ್ಮದಿನೇ ಇಲ್ಲ ಅಂತಂದ್ರೆ ಬರೀ ಯಾವಾಗ್ಲೂ ದುಡ್ಡು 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 ಅಂದ್ರೆ ಇನ್ನ ಕೆಲವರು ಹೆಸರು ಹೆಸರು, ಇನ್ನ ಕೆಲವರು ಕೀರ್ತಿ ಕೀರ್ತಿ, ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಮಾಡ್ಬೇಕು ಅಂತ ಜ್ಞಾನಿಗಳು ಹೇಳ್ತಾರೆ. ಇದು ಯಾವ ರೀತಿ ಎಲ್ಲ ನಾವು ಮಾಡೋದು ನೆಮ್ಮದಿಗೋಸ್ಕರ, ಸಂತೋಷಕ್ಕೋಸ್ಕರ. ಆ ಸಂತೋಷನೇ ಇಲ್ಲದೆ ಬರೀ 24 ಗಂಟೆ ಟೈಮು ಬರೀ ದುಡಿತಾ ಇದ್ರೆ ಏನು ಪ್ರಯೋಜನ? ಅದು ಏನು, ನಾವು ಆಧ್ಯಾತ್ಮದ ಚಿಂತನೆ ಮಾಡ್ಬೇಕು, ಖುಷಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಒಳ್ಳೆ ಪ್ರೇಕ್ಷಣೀಯ ಸ್ಥಳಗಳನ್ನ ನಾವು ನೋಡ್ಬೇಕು, ಒಳ್ಳೆ ಧಾರ್ಮಿಕ ಕ್ಷೇತ್ರಗಳಿಗೆ ನಾವು ಭೇಟಿ ಕೊಡ್ಬೇಕು. ಆದಷ್ಟು ಸುಮಾರು ನಮ್ಮ ಕೈಲಾದ ಸಹಾಯ ಮಾಡ್ಬೇಕು, ನೆಮ್ಮದಿ ಸಿಗುತ್ತೆ. ನೀವೊಂದು ಒಬ್ಬ ವಿದ್ಯಾರ್ಥಿಗೆ ನೀವು ದುಡ್ಡು ಕೊಟ್ಟು, ದುಡ್ಡು ಅದು ಯಾವುದೇ ರೀತಿಯಾದಂತ ಒಂದು ಇದನ್ನ ಮಾಡಿದ್ರೆ ಅದ್ರ ಪುಣ್ಯ ನಿಮಗ್ ಸಿಗ್ತಾ ಹೋಗುತ್ತೆ. ಅವನು ಎಕ್ಸಾಮ್ ಫೀಸ್ ಕಟ್ಟಕ್ ದುಡ್ಡಿರಲ್ಲ, ಅಂತದನ್ನ ನೀವು ಕಟ್ಟಿ ಸ್ವಲ್ಪ ಸಹಾಯ ಮಾಡಿ.
ಈ ರೀತಿ ಮಾಡೋದ್ರಿಂದ ನಿಮ್ಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಜೀವನದಲ್ಲಿ ಏನಪ್ಪಾ ನೀನ್ ಕೆಲಸ ಮಾಡಿದೆ ಅಂತಂದ್ರೆ, ಈ ತರ ಒಂದು ಬಡ ವಿದ್ಯಾರ್ಥಿನನ್ನು ಓದಿಸ್ದೆ, ಇವಾಗ ದೊಡ್ಡ ಆಫೀಸರ್ ಆಗಿದ್ದಾನೆ, ದೊಡ್ಡ ಉನ್ನತವಾದಂಥ ವಿದ್ಯೆಯಲ್ಲಿ ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಸಾರ್ಥಕತೆ ನಿಮ್ಗಿರುತ್ತೆ. ಅದಕ್ಕೆ ಈ ಒಂದು ಸಾರ್ಥಕತೆ ಇಲ್ಲ ಅಂತಂದ್ರೆ ಏನ್ ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ. ಅಂದ್ರೆ ಅಗಸ ಏನ್ ಮಾಡ್ತಾನೆ, ನೀರೊಳಗೆ ಕೂತ್ಕೊಂಡು ಬಟ್ಟೆ ಒಗಿತಾ ಇರ್ತಾನಂತೆ, ಆದ್ರೆ ತನ್ನ ನೀರನ್ನೇ ಕುಡಿಯೋದಿಲ್ಲ. ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ ಅಂತಂದ್ರೆ ಏನ್ ಮಾಡ್ತಾನೆ, ಬಾಯಾರಿ ಅಯ್ಯೋ ನೀರಿಲ್ಲ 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 ಅಂದ್ಬಿಟ್ಟು ಹಂಗೆ ಸತ್ತೋಗ್ಬಿಡ್ತಾನೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ನಮ್ಮ ಸುತ್ತಮುತ್ತಲೇ ಒಂದು ನೆಮ್ಮದಿಯನ್ನ ಹುಡ್ಕೊಂಡು, ನಮ್ಮ ಒಂದು ಸುತ್ತಮುತ್ತಲಿನೇ ಒಂದು ಪ್ರೀತಿಯನ್ನ ಹುಡ್ಕೊಂಡು ನಾವಿರ್ಬೇಕು. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲು ನಾವು ನಮ್ಮ ಒಂದು ಸಾರ್ಥಕತೆಯನ್ನ ಜೀವನದಲ್ಲಿ ನಾವು ಕಂಡ್ಕೋಬೇಕು. ಸಾರ್ಥಕತೆ ಯಾವ ರೀತಿ, ಒಬ್ರಿಗೆ ಸಹಾಯ ಮಾಡೋದ್ರಿಂದ ಒಂದು ಒಳ್ಳೆ ನಮ್ಗೆ ಅಟ್ಲೀಸ್ಟ್ ನಿಮ್ಗೆ ಸಹಾಯ ಮಾಡೋಕ್ಕಾಗುತ್ತೋ, ನೀವಾರು ನೆಮ್ಮದಿಯಾಗಿರಿ, ನೀವಾರು ಖುಷಿಯಾಗಿರಿ.